ಅದಕ್ಕ ಒಂದೇ ಒಂದು ಮಾತನ್ನ ಹೇಳ್ಯಾನ ಮುತ್ಯ, ಈ ಭೂಮಿ ಮೇಲೆ ಯಾರು ಶಾಶ್ವತ ಇರ್ತಾರಪ್ಪ ಅಂತ. ಈ ಭೂಮಿಯ ಮೇಲೆ ಯಾರು ಶಾಶ್ವತವಾಗಿರ್ತಾರಪ್ಪ ಅಂದ್ರ, ಜೊಳ್ಳು ಜೊಟ್ಟೊಂದು ಹಾರತೈತಿ ಈ ಭೂಮಿ ಮೇಲೆ, ಜೊಳ್ಳು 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 ಹಾರ್ತಾವು, ಗಟ್ಟಿ ಕಾಳುಗಳು ಮಾತ್ರ ಉಳಿತಾವ ಅಂತ ಹೇಳ್ಯಾನ. ಗಟ್ಟಿ ಕಾಳುಗಳು ಯಾವಪ್ಪ ಅಂದ್ರ ದೇವರ ನಾಮಸ್ಮರಣೆ, ಗುರು ಹಿರಿಯರ ಆರಾಧನೆ, ತಂದೆ ತಾಯಿಗಳ ಸೇವೆ, ಸತ್ಯವನ್ನ ನುಡಿಯೋದು, ದೇವರ ಧ್ಯಾನ ಮಾಡೋದು, ಎಲ್ಲರಿಗೆ ಒಳ್ಳೆಯದನ್ನ ಬಯಸೋದು, ತಂದೆ ತಾಯಿಗಳ ಕಣ್ಣಲ್ಲಿ ನೀರು ಬರ್ಲಾರ್ದಂಗೆ ಯಾರು ಕಾಪಾಡ್ತಾರಲ್ಲ, ಇವೆಲ್ಲ ಗಟ್ಟಿ ಕಾಳುಗಳು ಅಂತೇಳಿ ಮತ್ತೆ. ಇನ್ನು ಜೊಳ್ಳ ಅಂದ್ರೆ ಯಾವಪ್ಪ ಅಂದ್ರ ತಂದೆ ತಾಯಿಗಳನ್ನ ಪ್ರೀತಿ ಮಾಡೋದಿಲ್ಲ, ತಂದೆ ತಾಯಿಗಳ ಪಾದ ಪೂಜೆ ಮಾಡೋದಿಲ್ಲ, ದೇವರ ಮೇಲೆ ನಂಬಿಕೆ ಇಡುವುದಿಲ್ಲ, ಗುರು ಹಿರಿಯರನ್ನ ಗೌರವಿಸೋದಿಲ್ಲ, ಇವೆಲ್ಲ ಜೊಳ್ಳಾಗಿ ಹೋದಿರೋ ಮಕ್ಕಳ್ರಿ ಅಂತೇಳಿ ನಾವು. ಗಾಳಿಗೆ ಹೆಂಗ್ ಹಾರಿ ಹೊಕ್ಕವಲ್ಲ ಹಂಗ ಹಾರಿ ಹೊಕ್ಕವ ಅಂತೇಳಿ ನಮ್ಮ ಮುತ್ಯ. ಇವತ್ತ ಬಹುಶಃ ಈ ಹನುಮಾಪುರ ಗ್ರಾಮ ಒಂದು ನಿಷ್ಠೆಗೆ ಹೆಸರೇನಪ್ಪಾ ಅಂತಂದ್ರ, ಒಂದು ಗ್ರಾಮದಾಗ ಇಷ್ಟು ಜನಸಂಖ್ಯೆ ಐತೆ ಇಲ್ಲೋ ಗೊತ್ತಿಲ್ಲ, ಇವತ್ತು ನನ್ನ ಅಂದಾಜ್ ಪ್ರಕಾರ ಸುತ್ತ ಹಳ್ಳಿಯವರು ಸಹಿತ ಬಂದಿರ್ಬೋದು ಇಲ್ಲಿ. ನನ್ನ ಅಂದಾಜ್ ಪ್ರಕಾರ ಬಂದಾರ. ಯಾಕಂತಂದ್ರ ನನ್ನ ಮೇಲೆ ನಂಬಿಕೆ ಅಲ್ಲದ, ಸಾಕ್ಷಾತ್ ಸದಾಶಿವಪ್ಪನ ಮೇಲೆ ಇಟ್ಟಂತ ನಂಬಿಕೆ ಅದ. ಅದಕ್ಕ ಬಬಲಾದಿ ಒಳಗ ವ್ಯಕ್ತಿ ಇಂಪಾರ್ಟೆಂಟ್ ಅಲ್ಲ, ಆ ಜಾಗ ಇಂಪಾರ್ಟೆಂಟ್ ಐತಿ. ಬಬಲಾದಿ ಮಠ ಹೆಂಗೈತಪ್ಪ ಅಂದ್ರ ಸದಾಶಿವ ಮುತ್ಯ ಅದಾನಂದವ್ರಿಗೆ ಅದಾನು, ಇಲ್ಲ ಅಂದವ್ರಿಗೆ ಇಲ್ಲ. ನಮ್ಮ ಮಠ ಹೆಂಗೈತಪ್ಪ ಅಂದ್ರ ಆ ಮಠದ ಕಟ್ಟಿ ಹತ್ತು ಮುಂದ ಎಲ್ಲಾ ನಿಂದಪ್ಪ ಅಂದಿ ಮನಿಗ್ ಹೋಗ್ಬಿಡ್ದ ನಿಂದಾಕತ್ತೆ. ನಾ ಅಂತ ಯಾರೇ ಮೆರೆದು ಬಂದ್ರ ನಾ ಅಂತವ್ರ ಗಂಡ ಮೂರ್ ಲೋಕದ ಗಂಡ ಬಬಲಾದಿ ಮಠದೊಳಗೆ ಕೂತಾನ ನೆನ್ಪಿಟ್ಕೊರ. ನೀ ಜಗತ್ತಿನಲ್ಲಿ ಏನ ಸಾಧನೆ ಮಾಡ್ತಿ ಅಂತಂದ್ರ ಮೊದಲು ನಾ ಅನ್ನೋ ಅಹಮವನ್ನ ತೆಗೆದ್ರ ಎಲ್ಲಾ ಸಾಧನೆಗಳಿಗೂ ಅದು ದಾರಿ ದೀಪ ಆಕೈತಿ. ಅದನ್ನು ಹೊರತುಪಡಿಸಿ ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ್ರಿ, ಹಣವ ಗಳಿಸಿನೆಂದು ಹೆಮ್ಮೆಲೆ ತಿರುಗಬೇಡ್ರಿ. ಹಗಲದ ಹೊತ್ಕೊಂಡು ಹೋಗುವಂತ ದಿನಮಾನ ಸಹಿತ ದೂರ ಇಲ್ಲ ಅಂತೇಳಿ ಅನ್ನ. ಕರೋನಾ ಸಂದರ್ಭದೊಳಗ ರೊಕ್ಕ ಏನಾದ್ರೂ ಉಳಿಸ್ತೇನ್ರಿ ನಿಮ್ಮನ್ನ? ರೊಕ್ಕ ಉಳಿಸ್ತು, ರೊಕ್ಕಕ್ ರೊಕ್ಕನು ಹೋತು, ಜೀವಕ್ ಜೀವಾನು ಹೋತು. ರೊಕ್ಕವ ಗಳಿಸಿರಿ ಮಕ್ಕಳಿರ, ರೊಕ್ಕವ ಗಳಿಸಿರಿ ಮಕ್ಕಳಿರ, ದಿಕ್ಕು ಪಾಲಾಗಿ ಹೋದಿರೋ ಮಕ್ಕಳ್ರಿ ಅಂತೇಳಿ ಅನ್ನ. ರೊಕ್ಕ ರೊಕ್ಕ ಅಂತ ಬಡ್ದಾಡ್ ಬೇಡ. ನೀ ಮಾಡಿದ ಪುಣ್ಯದ ಫಲ ನಿನ್ನ ಕೈ ಹಿಡಿತೈತಿ.
ಅದಕ್ಕೆ ಹೇಳ್ಯಾನಲ್ಲ, ಮುಂದಿನ ಬುತ್ತಿ ಕಟ್ಬೇಡ್ರು ಮಕ್ಕಳ್ರಿ ಅಂತ ಹೇಳ್ಯಾನ ಮುತ್ಯ. ಮುಂದಿನ ಬುತ್ತಿ ಕಟ್ಟಾಕ್ ಹೋಗ್ಬೇಡ್ರಿ, ಮುಂದಿನ ಬುತ್ತಿ ಕಟ್ಟುವಂತ ಅವಶ್ಯಕತೆ ಇಲ್ಲ. ನಾನು ಮಾಡಿದ್ ನಾನೇ ಅನುಭವಿಸೋದೈತಿ. ಅಲ್ಲೇ ಇಡ್ರ ಅಲ್ಲೇ ಬಹುಮಾನ ಐತಿ. ಯಾರು ತಪ್ಪು ಮಾಡ್ತಾರಲ್ಲ ಅವ್ರಿಗೆ ಪನಿಷ್ಮೆಂಟ್ ಕೊಡಾಕ ಒಳಗ್ ಕೂತಾನೋ. ಹೆಂಗ ತಪ್ಪಿಗೆ ಶಿಕ್ಷೆ ಕೊಡ್ತಾನಪ್ಪ ಅಂದ್ರ, ತಪ್ಪು ಮಾಡಿದವ್ರನ್ನ ಹನಿಕೆತ್ತಿ ಕೇಳ್ತಾನ, ತಪ್ಪು ಮಾಡಿದವ್ರನ್ನ ಹನಿಕೆತ್ತಿ ಕೇಳ್ತಾನ, ಸುಳ್ಳು ಹೇಳೋರ್ನ ಕಿವಿ ಹಳ್ಳ ಹಚ್ಚಿ ಕೇಳ್ತಾನ. ನಮ್ಮ ನಿಮ್ಮೆಲ್ಲರ ಲೆಕ್ಕವನ್ನ ಕೇಳುವಂತ ವಸ್ತಾದ ಹುಟ್ಟಿ ಬರ್ತಾನ, ನಿರ್ಮಲವಾಗಿರಂತೇಳಿ ನಮ್ಮ ಮತ್ತೆ ನೆನಪಿಡುವರು ಮಾತು. ಅದಕ್ಕ ನಾ ಹೇಳೋದಿಷ್ಟೇ, ಒಬ್ಬ ವ್ಯಕ್ತಿ ಏನ್ ಮಾಡ್ತಾನಪ್ಪ ಅಂದ್ರ, ಒಬ್ಬ ವ್ಯಕ್ತಿ ನಾ ಸತ್ತ ನಂತರ ಸ್ವರ್ಗಕ್ಕೆ ಹೋಗ್ತನೋ ನರಕಕ್ಕೆ ಹೋಗ್ತನೋ ಅಂತೇಳಿ ಕೇಳಾಕ ಜ್ಯೋತಿಷಿ ಕಡೆ ಹೋದಂತ. ಜ್ಯೋತಿಷಿಯವರ, ನಾನು ಜಗತ್ತಿನಲ್ಲಿ ಒಳ್ಳೆಯ ಕೆಲಸಗಳನ್ನ ಮಾಡ್ಕೋತ ಬಂದನ್ನ, ಎಲ್ಲರಿಗೂ ಒಳ್ಳೆಯದು ಬಯಸೀನಿ, ಆದ್ರ ನಾಳೆ ನಾನು ತೀರ್ಕೊಂಡ ನಂತರ ನಾ ಸ್ವರ್ಗಕ್ಕೆ ಹೋಗ್ತನೋ ನರಕಕ್ಕೆ ಹೋಗ್ತನೋ ಅಂತ ಕೇಳಿದ್ರಂತ. ಅವಾಗ ಇದ್ದಾಳ ಹೇಳಿದಂತ, ಇದನ್ನ ಸ್ವರ್ಗ ನರಕ ಕೇಳೋದಕ್ಕಿಂತನೂ ನಾಳೆ ನೀನು ತೀರ್ಕೊಂಡ ನಂತರನ ಗೊತ್ತಾಕತ್ತಂದ. ಯಾಕಂತಂದ್ರ ನಿನ್ನ ಶವಯಾತ್ರೆ ಹೋಗೋ ಟೈಮ್ನ್ಯಾಗ ಮಂದಿ ಮಾತಾಡ್ತಿರ್ತಾರ ಹಿಂದ, ಚಲೋ ಇದ್ದಪ್ಪ ಮನುಷ್ಯ, ನಾಲ್ಕು ಮಂದಿಗೆ ಬೇಕಾಗಿದ್ದ, ನಾಲ್ಕು ಮಂದಿಗೆ ಚಲೋ ಇದ್ದ, ಇನ್ನೂ ಇರ್ಬೇಕ್ ಆಗಿತ್ತು ಅಂದ್ರೆ ಇದೇನು ಸ್ವರ್ಗ. ಅವ ತೀರ್ಕೊಂಡಾಗ ಭೂಮಿಗೆ ವಾಚಾಗಿದ್ದ, ಈ ಮಗ ಸತ್ತು ಚಲೋ ಆಗೈತಂದ್ರ ಇದ ನರಕ ಅಂತ ಹೇಳ್ತಾನಂತ. ಅದಕ್ಕ ಸ್ವರ್ಗ ನರಕ ನೀ ಏನ ಒಳ್ಳೆಯ ಕೆಲಸಗಳನ್ನ ಮಾಡ್ತಿ ಅದ್ರೊಳಗ ನೀನು ಕಾಣ್ತಿ ಅಂತ ಹೇಳ್ಯಾನ. ಯಾಕಂತಂದ್ರೆ ಇವತ್ತು ನಿಮ್ಗೆಲ್ಲ ಗೊತ್ತೈತೆ ಈ ಜಗತ್ತಿನಲ್ಲಿ ಹೆಂಗಾಗ್ಬಿಟ್ಟದಪ್ಪ ಅಂದ್ರ, ಅಂಜು ಜನರಿಗೆ ಸುಖವೂ ಇಲ್ಲನ್ನ, ಅಂಜು ಜನರಿಗೆ ಸುಖವೂ ಇಲ್ಲನ್ನ, ಸೆರೆ ಗಂಜಿ ಕಾಣದೆ ಮುಂದೆ ಮುಂದೆ ಮನೆ ಮನೆ ತಿರುಗುತ್ತೀರನ್ನ, ಮಂಜು ಮಳೆಯು ಮುಗಿಲ ಸೇರಿ, ಮಂಜು ಮಳೆಯು ಮುಗಿಲ ಸೇರಿ ಬಂಜೆಯಾದಳು ಭೂಮಿ ತಾಯಿ ಅಂತೇಳಿ ನಮ್ಮ ಮುತ್ತೆ. ಇವತ್ತ ಒಬ್ರಿಗೊಬ್ರು ಒಬ್ರಿಗೊಬ್ರು ನಾವು ಅನ್ಸ್ಕೋತ ಹೋದಿವಂದ್ರ ಮುಂದಿನ ದಿನಮಾನದೊಳಗ ಸುಖ ಇಲ್ಲ ಅಂತೇಳಿ ನಮ್ಮ ಮುತ್ಯ. ಅದಕ್ಕ ಪ್ರೀತಿ ವಿಶ್ವಾಸದಿಂದ ಎಲ್ಲಾರು ನಾವು ಯಪ್ಪ ಎನ್ನ ಅನ್ಕೋತಿ ಹೋದಿವಂದ್ರ ಒಂದು ಸೆರೆ ಗಂಜಿಯರೇ ಕಾಣ್ತೀವಿ. ಅದನ್ನ ಹೊರತುಪಡಿಸಿ ಒಬ್ರಿಗೊಬ್ಬರು ತಾಳಿಲ್ಲ ಮೇಳಿಲ್ಲ ಅಂದ್ರ ಹೇಳ, ಅದನ್ನು ಹೇಳ್ಯಾನ ಮುಂದ್ ಹೆಂಗ ಆಕತ್ತಪ್ಪ ಅಂದ್ರ ತಾಳ ಮಟ್ಟ ಕದಲ ಬದಲಾದಿತ್ತಂತ ಹೇಳ್ಯಾನ. ಯಾರಿಗೂ ಉಳಿದಿಲ್ಲ, ಒಬ್ಬರಿಗೆ ಇನ್ನೊಬ್ಬರದಾದಿತ್ತು, ಒಬ್ಬರದು ಇನ್ನೊಬ್ಬರಿಗಾದೀತು. ಈಗ ಮೊದಲೆಲ್ಲ ನಾವೆಷ್ಟ ನಮ್ಮ ಹಿರಿಯರು ಆಸ್ತಿಯನ್ನ ಮಾಡಿಟ್ಟು ಹೋಗ್ಯಾರ. ಮುತ್ಯ ಒಂದು ಮಾತನ್ನ ಹೇಳ್ಯಾನವ.